ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ದುರ್ಗಸಿಂಹ ಕವಿ ಬರೆದಿರುವಂಥ ಪಂಚತಂತ್ರದ ಬೇಧ ಪ್ರಕರಣ ಇದರ ಅಂತಿಮ ಕಥಾಸಾರವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿದೆ ಅಂತ ಅಂದರೆ ನೋಡಿ, ದಮನಕ ಸಂಜೀವಕನ ವಿರುದ್ಧವಾಗಿ ಅನೇಕ ಕತೆಗಳನ್ನು ಹೇಳಿ ಪಿಂಗಳಕನ ಮನಸ್ಸಲ್ಲಿ ವಿಷಬೀಜವನ್ನು ಬಿತ್ತಿರುತ್ತೆ. ಪಾಪ ಪಿಂಗಳಕ ಒಪ್ಕೊಳ್ಳೋದಿಲ್ಲ. ಸಂಜೀವಕ ತನ್ನ ಆತ್ಮೀಯ ಗೆಳೆಯ ಅಲ್ವಾ, ಆದರೂ ನೀನು ಇಷ್ಟೊಂದು ಹೇಳ್ತಾ ಇದೆಯಾ, ಒಬ್ಬ ಮಂತ್ರಿಯಾಗಿ ನನಗೆ ಹಿತವನ್ನೇ ಬಯಸ್ತಾ ಇದೆಯಾ ಅನ್ನೋ ಕಾರಣಕ್ಕೆ ನನಗೇನಾದರೂ ಆ ಸಂಜೀವಕ ಎರಡು ಬಗಿತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗಿದ ತಕ್ಷಣವೇ ಅವನನ್ನು ಸಾಯಿಸ್ಬಿಡ್ತೀನಿ ಅಂತ ತುಂಬ ಕೋಪದಲ್ಲಿ ಪಿಂಗಳಕ ಹೇಳ್ತದೆ. ಇದೇ ಸರಿಯಾಗಿರುವಂಥ ಸಮಯ ಅಂತ ಅಂದ್ಕೊಂಡು ಸರಿ ಹಾಗೇ ಆಗಲಿ ಅಂತ ಹೇಳ್ತದೆ. ಇವಾಗ ಪಿಂಗಳಕ, ಹೌದು ಆ ಸಂಜೀವಕ ನನಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಳೋದಾದ್ರೂ ಹೇಗೆ ಅಂತ ಹೇಳಿದಾಗ ಅದಕ್ಕೂ ಕೂಡ ದಮನಕ ಒಂದು ಉಪಾಯವನ್ನು ಹೂಡಿ, ಸಂಜೀವಕನು ನಿಮ್ಮ ಹತ್ರ ಬಂದಾಗ ನಿಮಗೆ ತೀರಾ ಹತ್ರದಲ್ಲೂ ಅಲ್ಲದೆ ದೂರದಲ್ಲೂ ನಿಂತ್ಕೊಳ್ಳದೆ ತುಂಬ ಭಯಭೀತನಾಗಿ ನಿಮ್ಮ ಬಳಿ ಬಂದು ಅತ್ತ ಇತ್ತ ನೋಡ್ತಾ ಇದ್ದಾನೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಅವನು ಎರಡು ಬಗ್ದು ನಿಮ್ಮ ಹತ್ರ ಬಂದಿದ್ದಾನೆ, ನಿಮಗೆ ಮೋಸ ಮಾಡಿನೇ ಬಂದಿದ್ದಾನೆ ಅಂತ ಅರ್ಥ ಮಾಡ್ಕೊಬೇಕು ಅಂತ ಹೇಳ್ತದೆ ದಮನಕ. ಸರಿ ಆಯಿತು ಅಂತ ಇವಾಗ ಪಿಂಗಳಕನು ಒಪ್ಕೊತದೆ. ಇದಾದ್ಮೇಲೆ ದಮನಕ ಇವಾಗ ಸಂಜೀವಕನ ಹತ್ರ ಹೋಗಿದೆ. ಯಾಕಂದರೆ ಆ ಸಂಜೀವಕನ ಮನಸ್ಸಲ್ಲಿ ಪಿಂಗಳಕನ ವಿರುದ್ಧ ಒಂದು ವಿಷಬೀಜವನ್ನು ಬಿತ್ತಬೇಕಾಗಿರುತ್ತಲ್ವಾ, ಹಾಗಾಗಿ ಅಲ್ಲೋಗಿ ಸಂಜೀವಕನ ಹತ್ರ ನಿನ್ನನ್ನು ಕೊಲ್ಲಬೇಕು ಅಂತ ನಮ್ಮ ರಾಜ ನಿರ್ಧಾರ ಮಾಡಿದ್ದಾನೆ, ಇದು ನನಗೆ ತುಂಬಾ ಬೇಸರವಾಗಿರುವಂಥ ಸಂಗತಿ, ಹಾಗಾಗಿ ನೀನು ನನ್ನ ಮಿತ್ರ ಅಲ್ವಾ, ನಿನಗೆ ಈ ವಿಷಯವನ್ನು ಮುಟ್ಟಿಸಿ ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀನಿ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿರೋ ಥರ ದಮನಕ ಸಂಜೀವಕನ ಹತ್ರ ಹೇಳ್ತದೆ. ಈ ಸುದ್ದಿ ಕೇಳಿ ಸಂಜೀವಕನಿಗೆ ತುಂಬಾ ಬೇಸರ ಆಗುತ್ತೆ, ಜೀವನೇ ಹೋಗುವಂಥ ರೀತಿಯಲ್ಲಿ ಅವನಿಗೆ ದುಃಖ ಆಗ್ತದೆ. ಯಾಕಂದರೆ ಆತ್ಮೀಯ ಗೆಳೆಯ ಅಲ್ವಾ ಪಿಂಗಳಕ, ಅಭಯ ಹಸ್ತವನ್ನು ನನ್ನ ಕಡೆ ಚಾಚಿದ್ದ, ಇಷ್ಟಾದರೂ ಅವನು ನನ್ನ ಮೇಲೆ ಮುಂದಿದ್ದಾನೆ, ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ ಇದಕ್ಕೆ ಕಾರಣ ಏನಿರ್ಬೋದು ಅಂತ ತುಂಬಾ ಯೋಚನೆ ಮಾಡಿ, ದಮನಕ ನೀನಾದರೂ ನನಗೇನಾದರೂ ಸಹಾಯ ಮಾಡು, ನೀನು ನನಗೆ ಫಸ್ಟ್ ಗೆಳೆಯ ಅಲ್ವಾ, ನೀನೇ ಅಲ್ವಾ ನನಗೆ ಮೊದಲನೇ ಗೆಳೆಯ, ಹಾಗಾಗಿ ಪಿಂಗಳಕ್ಕನಿಗೆ ಹೇಗಾದರೂ ಮಾಡಿ ಸಮಾಧಾನ ಮಾಡು ಅಂತ ಅಂದಾಗ ಇಲ್ಲ ನನ್ನಿಂದ ಆಗಲ್ಲ ಅಂತ ಸುಮ್ಮನಾಗ್ಬಿಡುತ್ತೆ ದಮನಕ. ಯಾಕಂದರೆ ಇಷ್ಟೆಲ್ಲ ಆಗೋದಕ್ಕೆ ಆ ದಮನಕನೇ ಕಾರಣ ಅಲ್ವಾ, ಮತ್ತೆ ಹೇಗೆ ಸಹಾಯ ಮಾಡುತ್ತೆ. ಮತ್ತು ಈಗ ಸಂಜೀವಕ ತುಂಬ ಬುದ್ಧಿವಂತ ಪ್ರಾಣಿ ಅಲ್ವಾ, ಯೋಚನೆ ಮಾಡುತ್ತೆ. ಒಬ್ಬ ಮಂತ್ರಿಯಾಗಿರೋನು ರಾಜನನ್ನ ಸರಿ ದಾರಿಗೆ ತರ್ಬೋದು, ಆದರೆ ಈ ಮಂತ್ರಿ ಏನೂ ಮಾಡ್ತಾ ಇಲ್ಲ ಅಂತ ಅಂದರೆ ಯಾರ್ದೋ ಕುತಂತ್ರ ಬುದ್ಧಿನೇ ಇರಬೇಕು, ನನ್ನ ಬಗ್ಗೆ ಯಾವುದೋ ಒಂದು ವಿಷಯವನ್ನು, ಇಲ್ಲದ ಸಲ್ಲದ ವಿಷಯವನ್ನು ಆ ರಾಜನಿಗೆ ತುಂಬಿರಬೇಕು ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿರೋದು ಏನಾದರೂ ನಿಜ ಆಯಿತು ಅಂದರೆ ಅದು ಒಂಟೆ ಮತ್ತು ಕಾಗೆಯ ಕತೆ ಆದಂಗೆ ಆಗ್ತದೆ ಅಂತ ಯೋಚನೆ ಮಾಡ್ತಾ ಇರ್ತದೆ. ದಮನಕನಿಗೆ ಈ ಒಂಟೆ ಮತ್ತು ಕಾಗೆಯ ಕತೆ ಗೊತ್ತಿರೋದಿಲ್ಲ. ಅದೇನದು ಸಂಜೀವಕ ಒಂಟೆ ಮತ್ತು ಕಾಗೆಯ ಕತೆ ಅಂತ ಕೇಳುತ್ತೆ. ಇವಾಗ ಸಂಜೀವಕ ಆ ಒಂಟೆ ಮತ್ತು ಕಾಗೆಯ ಕಥೆಯನ್ನು ಹೇಳೋದಕ್ಕೆ ಮುಂದಾಗುತ್ತೆ. ಭಯಂಕರವಾಗಿರುವಂಥ ಒಂದು ಕಾಡಿರುತ್ತೆ. ಆ ಕಾಡಲ್ಲಿ ಒಂದು ಸಿಂಹ ಇರುತ್ತೆ. ಕಾಡಿನ ರಾಜ ಸಿಂಹಕ್ಕೆ ಕಾಗೆ, ನರಿ, ಹುಲಿ ಇವರೆಲ್ಲ ಬಹಳ ಆತ್ಮೀಯರಾಗಿ ಸೇವಕರಾಗಿ ಹೊಂದಿಕೊಂಡು ಆ ಕಾಂತಾರದಲ್ಲಿ ಸುಖವಾಗಿ ಬಾಳ್ತಾ ಇರ್ತಾರೆ.
ನೋಡಿ, ಇಂಥ ಒಂದು ಕಾಂತಾರಕ್ಕೆ ಒಂದಿನ ಒಂದು ಒಂಟೆ ದಾರಿ ತಪ್ಪಿ ಬಂದ್ಬಿಡುತ್ತೆ. ಈ ಕಡೆ ಹುಲಿ ಅವರ ಸಹಚರರ ಜೊತೆಗೆ ಮಾತಾಡಬೇಕಾದ್ರೆ ಆ ಕಡೆ ಒಂಟೆ ಅಲ್ಲಿ ಅಡ್ಡಾಡ್ತಿರೋದನ್ನ ಗಮನಿಸುತ್ತೆ. ಬಹಳ ದೂರದಿಂದಲೇ ಆ ಪ್ರಾಣಿಯನ್ನು ಕೊಂಡು, ಇದು ಯಾವುದಿದು ಅಪೂರ್ವವಾಗಿರುವಂತಹ ಮೃಗ, ಎಲ್ಲಿಂದ ಬಂತು, ಇವಾಗ ಎಲ್ಲಿಗೆ ಹೋಗ್ತಾ ಇದೆ, ಯಾವ ಜಾತಿ ಇರಬೇಕದು, ಅದ್ರ ಹೆಸರೇನು ಅಂತ ಅನೇಕ ರೀತಿಯ ಪ್ರಶ್ನೆಗಳನ್ನು ಹೇಳಿ ಆ ಕಾಗೆಗೆ ಹೇಳಿ ಕಳಿಸುತ್ತೆ. ಹೋಗಿ ನೀನು ಅದು ಯಾವ ಪ್ರಾಣಿ ತಿಳ್ಕೊಂಡು ಬಾ, ಅದ್ರ ಹೆಸರು ಏನು ಎಲ್ಲ ತಿಳ್ಕೊಂಡು ಬಾ ಅಂತ ಅಂದ್ಬಿಟ್ಟು ಸಿಂಹ ಕಾಗೆಯನ್ನು ಕಳಿಸುತ್ತೆ. ಕಾಗೆ ವಾಯು ವೇಗದಿಂದ ಆ ಒಂಟೆಯ ಹತ್ರ ಹೋಗ್ಬಿಟ್ಟು ಅದರ ವೃತ್ತಾಂತವನ್ನೆಲ್ಲ ತಿಳ್ಕೊಂಡು ವಾಪಸ್ ಬಂದು ತನ್ನ ಅಧಿಪತಿಯಾಗಿರುವಂಥ ಸಿಂಹನ ಹತ್ರ, ಮೃಗರಾಜನೇ, ಆ ಮೃಗವು ಒಂಟೆಯ ಜಾತಿಗೆ ಸೇರಿದೆ, ಅದರ ಹೆಸರು ಕತಕ. ನಿನ್ನಿಂದ ಅಭಯ ಪ್ರದಾನವನ್ನು ಪಡೆದು ನಿನ್ನ ಸೇವಕನಾಗಿರುವ ಅಪೇಕ್ಷೆಯಿಂದ ಇಲ್ಲಿಗೆ ಬರ್ತಿದೆ ಹೀಗಂತ ಆ ಕಾಗೆ ಹೇಳಿದಾಗ ಈಗ ಸಿಂಹ ಅಭಯ ಪ್ರದಾನವನ್ನು ಕೊಟ್ಟು ನನ್ನ ಬಳಿ ಕರ್ಕೊಂಬ ಅಂತ ಆ ಕಾಗೆಗೆ ಹೇಳುತ್ತೆ. ತಕ್ಷಣವೇ ಕಾಗೆ ಹಾರ್ಕೊಂಡೋಗಿ ಆ ಒಂಟೆಯನ್ನು ಸಿಂಹದ ಬಳಿ ಕರ್ಕೊಂಬರುತ್ತೆ. ಒಂಟೆಯ ಈ ವಿಕಟ ರೂಪವನ್ನು ಕಂಡು ಸಿಂಹನಿಗೆ ಒಂದು ರೀತಿ ಖುಷಿಯಾಗುತ್ತೆ. ನಮಗೆ ವಿನೋದ ಪಾತ್ರಕ್ಕೆ ಒಬ್ಬ ಸಿಕ್ದ ಅಂತ ತುಂಬಾ ಸಂಭ್ರಮ ಪಡುತ್ತೆ. ನಿನಗೆ ನಾನೇನು ಮಾಡೋದಿಲ್ಲ, ನೀನು ಆರಾಮಾಗಿ ಕಾಡಲ್ಲೇ ಇರ್ಬೋದು ಅಂತ ಅದನ್ನು ತುಂಬ ಸಂತೈಸಿ ಪ್ರೀತಿಯಿಂದ ಮಾತಾಡುತ್ತೆ. ಯಾರು? ಸಿಂಹ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದಿನ ಸಿಂಹ ಒಂದು ಮದವೇರಿದಂತಹ ಆನೆಗಳ ಗುಂಪಲ್ಲಿ ಕಾದಾಡಿ ಅದರ ದಾಡೆಯ ಹೊಡೆತದಿಂದ ತುಂಬಾ ಗಾಯಗೊಂಡು ಗುಹೆಯಲ್ಲಿ ಮಲಗ್ಬಿಟ್ಟಿರುತ್ತೆ. ತುಂಬ ವೇದನೆಯನ್ನು ಅನುಭವಿಸ್ತಾ ಇರುತ್ತೆ, ತುಂಬ ಗಾಯಗಳಾಗ್ಬಿಟ್ಟಿರುತ್ತೆ. ಯಾವುದಕ್ಕೆ? ಸಿಂಹಕ್ಕೆ, ಕಾಡಿನ ರಾಜ ಸಿಂಹಕ್ಕೆ. ಸಹಿಸಲು ಅಸಾಧ್ಯವಾಗಿರುವಂತಹ ನೋವಿನಿಂದ ಹಲವು ದಿನಗಳ ಕಾಲ ಗುಹೆಯಿಂದ ಹೊರಗಡೆ ಬರೋದೇ ಇಲ್ಲ, ತುಂಬ ನೋವನ್ನು ಅನುಭವಿಸ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಸಿಂಹ ಬೇಟೆಯಾಡದೇ ಇದ್ದರೆ ನಮಗೆ ಆಹಾರಕ್ಕೆ ಏನು ಗತಿ, ಏನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ಕೊತ ಮಿಕ್ಕಿರೋಂಥ ಪ್ರಾಣಿ ಇವರ ಸಹಚರರಿದ್ರಲ್ವ, ಆ ಗುಹೆಯ ಬಾಗಿಲಲ್ಲೇ ಕುತ್ಕೊಂಡು ಕಾಯ್ತಾ ಇರುತ್ತೆ, ಸಿಂಹ ಯಾವಾಗ ಹುಷಾರಾಗಿ ಹೊರಗಡೆ ಬರುತ್ತೆ, ಯಾವಾಗ ಬೇಟೆ ಆಡುತ್ತೆ ಅಂತ. ನನ್ನ ಸೇವಕರು ಗುಹೆಯ ಬಾಗಿಲಲ್ಲಿ ನನಗೋಸ್ಕರ ಕಾಯ್ತಾ ಇದ್ದಾರೆ, ಅವರು ಆಹಾರಕ್ಕೆ ಏನೂ ದಾರಿ ಮಾಡ್ಕೊಂಡಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡಂಥ ಸಿಂಹ ಇವಾಗ ಅವ್ರ ಹತ್ರ ಮಾತಾಡುತ್ತೆ. ನೋಡಿ, ನಾನು ಹೊರಗಡೆ ಹೋಗೋದಕ್ಕಂತೂ ಆಗೋದಿಲ್ಲ, ಹಾಗಾಗಿ ನೀವು ನನ್ನ ಚಿಂತೆಯಿಂದ ಹಸಿವಿನಿಂದ ಸಾಯದೆ ಎಲ್ಲಿಯಾದರೂ ಅರಸಿ ಮಾಂಸವನ್ನು ತಿನ್ನಿ, ಹಾಗೆಯೇ ನನಗೂ ಸ್ವಲ್ಪ ತನ್ನಿ ಅಂತ ಹೇಳುತ್ತೆ ಸಿಂಹ. ಸಿಂಹದ ಈ ಮಾತನ್ನು ಕೇಳಿದಂತಹವರೆಲ್ಲ ತಮ್ಮ ತಮ್ಮ ಮುಖಗಳನ್ನು ತಾವೇ ನೋಡ್ಕೊತ ನರಿ ಇವಾಗ ಮಾತಾಡುತ್ತೆ ಸಿಂಹದ ಹತ್ರ. ನಾನು ಕಾಗೆಯು ಬೇರೆ ಯಾರಾದರೂ ಕೊಂದು ತಿಂದು ಚೆಲ್ಲಿದಂಥ ಮಾಂಸವನ್ನು ತಿಂದು ಜೀವಿಸುವೆವು. ನಮ್ಮ ಸ್ನೇಹಿತನಾಗಿರುವಂತಹ ಕಾರಣದಿಂದ ಈ ಹುಲಿಯು ಒಂದು ಇಲಿಯನ್ನು ಕೊಲ್ಲಲಾರದು, ಈಗೇನು ಮಾಡುವುದು ಅಂತ ಮತ್ತೆ ಸಿಂಹಕ್ಕೆ ಪ್ರಶ್ನೆ ಮಾಡುತ್ತೆ. ಈಗ ಸಿಂಹ ಬುದ್ಧಿಯಂತೆ ಕಾರ್ಯವಿರ್ತದೆ, ಇವರಲ್ಲಿ ಯಾವುದೇ ದೋಷ ಇಲ್ಲ. ಹ್ಞೂ ಸರಿ, ನನಗೆ ತರೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಿಮಗೆ ಬೇಕಾದಷ್ಟು ಆಹಾರವನ್ನಾದರೂ ಅರಸಿ ಇದೊಂದು ದಿನ ಹುಡುಕಿಕೊಳ್ಳಿ, ಇದೊಂದಿನ ಹೊರಗಡೆ ಹೋಗಿ ನೀವು ಊಟವನ್ನು ಮಾಡಿ ಅಂತ ಸಿಂಹ ಹೇಳುತ್ತೆ. ಆಗ ಆ ಮೂರು ಪ್ರಾಣಿಗಳು ಸ್ವಲ್ಪ ದೂರ ಹೋಗಿ, ಇವಾಗ ಏನು ಮಾಡೋದು, ಈ ಸಿಂಹ ಬೇಟೆಯಾಡೋದಕ್ಕಂತೂ ಹೊರಗಡೆ ಬರೋದಿಲ್ಲ, ನಮಗೀಗ ಆಹಾರ ಎಲ್ಲಿಂದ ಸಿಗುತ್ತೆ ಅಂತ ಯೋಚನೆ ಮಾಡಬೇಕಾದ್ರೆ ನರಿಗೆ ಇವಾಗ ಒಂದು ಉಪಾಯ ಹೊಳೆದು ಬಿಡುತ್ತೆ. ಅದೇನು ಉಪಾಯ ಅಂದರೆ, ಈ ಒಂಟೆಯನ್ನು ಕೊಂದು ಅರಸನಿಗೂ ನಮಗೂ ಒಂದೆರಡು ದಿವಸಕ್ಕೆ ಆಹಾರ ಮಾಡಿಕೊಂಡು ಬಳಿಕ ಮುಂದಿನದನ್ನು ಯೋಚಿಸೋಣ, ಹೇಗಿದೆ ಉಪಾಯ ಅಂತ ಮಿಕ್ಕಿರುವಂಥ ಸ್ನೇಹಿತರಲ್ಲಿ ಕೇಳ್ತದೆ. ನರಿಯ ಈ ಉಪಾಯಕ್ಕೆ ಹುಲಿ, ಇಲ್ಲ ಗೆಳೆಯ, ಸಿಂಹವು ಒಂಟೆಗೆ ಅಭಯವಚನವನ್ನು ನೀಡಿದೆ, ಈಗ ನಾವು ಈ ರೀತಿ ಹೇಳಿದ್ರೆ ನಮ್ಮ ಮೇಲೆ ತುಂಬಾ ಕೋಪ ಮಾಡ್ಕೊತದೆ ಅಂತ ಹುಲಿ ಹೇಳುತ್ತೆ. ಆದರೆ ಕಾಗೆಗೆ ಈ ನರಿಯ ಉಪಾಯ ಸರಿ ಅಂತ ಅನಿಸುತ್ತೆ. ನಿರಾಯಾಸವಾಗಿ ಆ ಸಿಂಹವನ್ನು ಒಪ್ಪಿಸಲು ನಾನೇ ಸಾಕು, ಈಗ ನಡೀರಿ ಎಲ್ಲರೂ ಆ ಗುಹೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಸಿಂಹದ ಹತ್ರ ಬಂದ್ಬಿಟ್ಟು ಕಾಗೆ ಇವಾಗ ಸಿಂಹದ ಹತ್ರ ಮಾತಾಡುತ್ತೆ. ದೇವ, ಬೇರೆಲ್ಲಿಯೂ ಆಹಾರವನ್ನು ಪಡೆಯಲು ಸಾಧ್ಯವಾಗಲಿಲ್ಲ ನಮ್ಮ ಕೈಯಲ್ಲಿ, ಹಾಗಾಗಿ ನಮಗೆ ಒಂದು ಉಪಾಯ ಹೊಳೆದಿದೆ. ನೀವು ಒಪ್ಪಿದರೆ ನಮಗಾರಿಗೂ ಸಂಬಂಧವಿಲ್ಲದ ಆ ಒಂಟೆಯನ್ನು ಕೊಂದರೆ ಒಂದೆರಡು ದಿನಕ್ಕೆ ನಮಗೆ ಸಾಕಾಗುವಷ್ಟು ಆಹಾರ ದಕ್ಕುತ್ತದೆ ಅಂತ ಆ ಕಾಗೆ ಸಿಂಹದ ಹತ್ರ ಹೇಳ್ತದೆ. ಆಗ ಸಿಂಹ, ಇಲ್ಲ, ಅವನಿಗೆ ಅಭಯ ಪ್ರದಾನವನ್ನು ಮಾಡಿ ಈಗ ನಾವೇ ಕೊಂದರೆ ಅದು ಪಾಪಕರ್ಮವಾಗುತ್ತದೆ, ಹಾಗಾಗಿ ಅದು ಸಾಧ್ಯವಿಲ್ಲ ಅಂತ ಹೇಳುತ್ತೆ. ಇದಕ್ಕೆ ಕಾಗೆ, ದೇವ, ಧರ್ಮದ ಬಗ್ಗೆ ನಿಮಗೇನು ಗೊತ್ತು? ನೀವು ನಾಳಿಜಂಗನೆಂಬ ಗೋಲಾಂಗುಲದ ಕತೆ ಕೇಳಿಲ್ಲವೇ? ಹಾಗಿದ್ದರೆ ಕೇಳಿ ಒಮ್ಮೆ. ಸಕಲ ವೇದ ಪಾರಂಗತನಾಗಿರುವಂತಹ ಗೌತಮ ಮಹಾಮುನಿಯು ಮಹಾರಣ್ಯವನ್ನು ಸೇರಿ ಉಗ್ರ ತಪಸ್ಸನ್ನು ಮಾಡುತ್ತಾ ಹಲವು ಕಾಲದವರೆಗೆ ನಿರಾಹಾರಿಯಾಗಿದ್ದ. ಆಹಾರ ಸೇವನೆ ಇಲ್ಲದ ಕಾರಣ ಪ್ರಾಣ ಹೋಗುವಂತಹ ಸ್ಥಿತಿ ಬರುತ್ತೆ. ಈ ಹಿಂದೆ ನೋಡಿಕೊಂಡಿದ್ದಂತಹ ಒಂದು ನಾಳಿಜಂಗನೆಂಬ ಮಂಗ ಇದನ್ನು ಕಂಡು, ಪೂಜ್ಯರೇ, ನನ್ನ ಶರೀರವನ್ನು ನೀವು ಭಕ್ಷಿಸಿ ದೀರ್ಘಕಾಲದವರೆಗೆ ತಪಸ್ಸನ್ನು ಆಚರಿಸಿ ಅಂತ ಬೇಡ್ಕೊಳ್ಳುತ್ತೆ. ಅದಕ್ಕೆ ಮುನಿ, ಇಲ್ಲ, ನಾನೇ ಸಾಕಿದ ಪ್ರಾಣಿಯನ್ನು ತಿನ್ನುವುದು ಧರ್ಮವಲ್ಲ ಅಂತ ಹೇಳುತ್ತೆ. ಕಪಿ ಇವಾಗ, ಪೂಜ್ಯರೇ, ನಿಮಗೆ ಭ್ರಾಂತಿ ಇನ್ನೂ ಕಳೆಯಲಿಲ್ಲ, ಶರೀರಕ್ಕಲ್ಲದೆ ಶರೀರಿಗೆ ಎಲ್ಲಿಯೂ ಕೇಡಿಲ್ಲ, ಪರೋಪಕಾರ್ಥಮಿದಂ ಶರೀರಂ ಎಂಬುದನ್ನು ತಿಳಿದವನಾದ್ದರಿಂದ ಈ ಶರೀರವನ್ನು ನಿಮಗೆ ಅರ್ಪಿಸುತ್ತಿದ್ದೇನೆ, ಸ್ವೀಕರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿ ಅಂತ ಆ ಕಪಿ ಬೇಡ್ಕೊಳ್ಳುತ್ತೆ. ಆಗ ಗೌತಮ ಮಹಾಮುನಿ ತಾನು ಸಾಕಿರುವಂಥ ಕಪಿಯನ್ನೇ ತಿಂದು ತಪಸ್ಸನ್ನು ಆಚರಣೆ ಮಾಡುತ್ತೆ. ಮೃಗರಾಜ, ಐಶ್ವರ್ಯವನ್ನು, ಮಿತ್ರನನ್ನ, ಹೆಂಡತಿ, ಭೂಮಿಯನ್ನು ಮರಳಿ ಪಡೆಯಬಹುದು, ಶರೀರವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಿಮಗೂ ಹುಣ್ಣಿನ ಬೇನೆ ತುಂಬ ತೀಕ್ಷ್ಣವಾಗಿದೆ. ಹಸಿವಿನ ಪೀಡೆಯಿಂದ ಶರೀರವನ್ನು ಸವೆಸಬಾರದು. ಆ ಕತಕ ಎಲ್ಲಿಂದಲೋ ಬಂದವನು, ಅವನನ್ನು ತಿಂದರೆ ದೋಷವಿಲ್ಲ.
ನಿಮ್ಮ ಜೀವರಕ್ಷಣೆಯು ನಮ್ಮ ಹೊಣೆಯಲ್ಲವೇ ಅಂತ ಕಾಗೆ ಬಹಳ ನಾಜೂಕಾಗಿ ಸಿಂಹದ ಮನಸ್ಸನ್ನು ಬದಲಿಸಿ, ದೇವ, ನಿಮಗೆ ಮನೋವ್ಯಥೆಯಾಗದ ಹಾಗೆ ನಾವು ನಾಲ್ವರು ಬಂದು ನಮ್ಮನ್ನು ನಿವೇದಿಸಿಕೊಳ್ಳುವೆವು, ನಿಮ್ಮ ಮನಸ್ಸಿಗೆ ಬಂದವರನ್ನು ತಿನ್ನಿ ಅಂತ ಆ ಕಾಗೆ ಹೇಳಿ ತನ್ನ ಸಹಚರರನ್ನು ಅಲ್ಲಿಂದ ಕರ್ಕೊಂಡು ಒಂಟೆಯ ಹತ್ರ ಹೋಗುತ್ತೆ. ಒಂಟೆ ಹತ್ರ ಸಿಂಹದ ಸ್ಥಿತಿಯ ಬಗ್ಗೆ ಹೇಳಿ, ನಮ್ಮ ಅರಸ ಹಲವು ದಿನಗಳಿಂದ ಆಹಾರವನ್ನು ಸೇವಿಸ್ತಾ ಇಲ್ಲ, ತುಂಬ ಸೊರಗೋಗಿದ್ದಾನೆ, ನಾವು ಅವರ ಸೇವಕರಲ್ವಾ, ಇಷ್ಟು ದಿನ ಅವನು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ಹಾಗಾಗಿ ಈಗ ಸ್ವಾಮಿ ಋಣವನ್ನು ತೀರಿಸುವಂತಹ ಸಮಯ ಬಂದಿದೆ, ಬನ್ನಿ ಎಲ್ಲರೂ ಹೋಗೋಣ ಅಂತ ಆ ಒಂಟೆಯನ್ನು ಕರ್ಕೊಂಡು ಗುಹೆಗೆ ಬರ್ತಾರೆ. ಈಗ ಮೊದಲಿಗೆ ಕಾಗೆ, ದೇವ, ನಿಮಗೆ ಬೇಕಾಗಿರೋಂಥ ಮಾಂಸವನ್ನು ನಾವು ಎಲ್ಲಿ ಹುಡುಕಿದ್ರೂ ಸಿಗದೆ ಹೋಯಿತು, ಆದರೂ ನೀವು ಹಸಿವಿನಿಂದ ಇರುವ ಅಗತ್ಯವಿಲ್ಲ, ಇಂದಿನ ಆಹಾರಕ್ಕೆ ನನ್ನನ್ನೇ ಭಕ್ಷಿಸಿ ಅಂತ ಹೇಳುತ್ತೆ. ಅದಕ್ಕೆ ಸಿಂಹ, ಇಲ್ಲ, ಕಾಗೆಯನ್ನ ತಿಂತೀನಿ ಅಂತ ಹೇಳಿದ್ದಕ್ಕಷ್ಟೇ ವಿಕ್ರಮಾದಿತ್ಯ ದೇವನನ್ನ ಲೋಕವು ಇನ್ನೂ ನಿಂದಿಸ್ತಾನೇ ಇದೆ, ಅಲ್ಲದೆ ಕಾಗೆಯ ಮಾಂಸ ಊಟಕ್ಕೆ ಆಗದು, ಅದು ನಿಷಿದ್ಧ ಅಂತ ಹೇಳ್ತದೆ. ಈಗ ಅಲ್ಲೇ ಇದ್ದಂತಹ ಜಂಬೂಕ ಅಂದರೆ ನರಿ, ಹಾಗಾದರೆ ದೇವ ನನ್ನನ್ನು ಸ್ವೀಕರಿಸಿ, ನನ್ನನ್ನು ತಿನ್ನಿ ಅಂತ ಹೇಳ್ತದೆ. ಆಗ ಮತ್ತೆ ಸಿಂಹ, ಉತ್ತುಂಗ ಮತ್ತು ಮಾತಂಗಗಳನ್ನು ಕೊಂದು ತಿನ್ನುವಂತಹ ಸಿಂಹವು ನಾನು, ಅಂಥದ್ರಲ್ಲಿ ಒಂದು ನರಿಯನ್ನು ತಿನ್ನಿತು ಅಂತ ಲೋಕ ಅಪಹಾಸ್ಯ ಮಾಡುತ್ತೆ, ಹಾಗಾಗಿ ನಿನ್ನನ್ನು ತಿನ್ನೋದಕ್ಕೆ ಆಗೋದಿಲ್ಲ ಅಂತ ಹೇಳುತ್ತೆ. ಈಗ ಮೂರನೇ ಸರ್ದಿಯಲ್ಲಿ ಹುಲಿ ಬಂದು, ದೇವ ನೀವು ನನ್ನನ್ನು ತಿನ್ನಿ ಅಂತ ಕೇಳುತ್ತೆ. ಆಗ ಸಿಂಹ, ನಾನು ವ್ರಣಶರೀರಿ, ನನ್ನ ಹುಣ್ಣಿನೊಳಗೆ ನಿನ್ನ ರೋಮವು ಹೋದರೆ ಕೆಟ್ಟು ಹೋಗುವೆ, ನಿನ್ನ ಮಾಂಸ ಹೇಗೆ ತಿನ್ನಲಾದೀತು ಅಂತ ತುಂಬ ಬೇಜಾರಲ್ಲಿ ಹೇಳುತ್ತೆ. ಈಗ ಉಳಿದಿರೋದು ಒಂಟೆ ಅಲ್ವಾ, ಪಾಪ ಅದು ತನ್ನ ಮನಸ್ಸಲ್ಲೇ ದುಷ್ಟರನ್ನ ತಿನ್ನದೆ ಸಿಂಹ ತನ್ನನ್ನೇ ನಂಬಿ ಬಂದಿರುವಂಥ ನನ್ನನ್ನು ತಿನ್ನುತ್ತಾ? ಸಾಧ್ಯನೇ ಇಲ್ಲ. ಇನ್ನು ಈಗ ನಾನು ಕೂಡ ನನ್ನ ಸರದಿಯನ್ನು ಪಾಲಿಸ್ತೀನಿ, ಇದೇ ಸರಿ ಅಂತ ಅಂದ್ಕೊಂಡು ಒಂಟೆ ಸಿಂಹದ ಹತ್ರ ಬಂದ್ಬಿಟ್ಟು, ದೇವ, ನನ್ನ ಶರೀರವು ದೇವರ ಆಪತ್ತಿಗಾಗದಿದ್ದರೆ ಏನು ಪ್ರಯೋಜನ? ನನ್ನ ಶರೀರವನ್ನು ಸ್ವೀಕರಿಸಿ ನಿಮ್ಮ ಹಸಿವೆಯನ್ನು ನೀಗಿಸಿಕೊಳ್ಳಿ ಅಂತ ಹೇಳುತ್ತೆ. ಒಂಟೆಯ ಮಾತಿಗೆ ಸಿಂಹ ಏನೊಂದೂ ಮಾತಾಡೋದಿಲ್ಲ, ಮೌನವಾಗ್ಬಿಟ್ಟಿರುತ್ತೆ. ಯಾಕಂದರೆ ಆಗಲೇ ಕಾಗೆ, ನರಿ, ಹುಲಿ ಹೇಳಿದ್ವಲ್ಲ ನನ್ನ ತಿನ್ನಿ ಅಂತ. ಆಗ ಸಿಂಹ ಎಷ್ಟೊಂದೆಲ್ಲ ಮಾತಾಡ್ತು. ಪಾಪ ಒಂಟೆ ಹೇಳಿದ ತಕ್ಷಣ ಸಿಂಹ ಮೌನವನ್ನು ವಹಿಸ್ಕೊಂಡ್ಬಿಡುತ್ತೆ. ಆದರೆ ಒಂಟೆ ಮಾತು ಮುಗಿಯೋಕೆ ತಕ್ಷಣನೇ ಹುಲಿ, ನರಿ, ಕಾಗೆ ಎಲ್ಲ ಆ ಕಥಕನ ದೇಹವನ್ನು ಸೀಳಿ ಕೊಂದು ತಿಂದಾಕ್ಬಿಡ್ತವೆ. ಆದ್ದರಿಂದ ದುಷ್ಟರ ನಡುವಿರುವಂತಹ ಶಿಷ್ಯರಿಗೆ ಏನಾದರೂ ಸುಖ ಸಿಗದು. ಪಿಂಗಳಕ ನನಗೆ ಇಷ್ಟೆಲ್ಲ ಕೆಟ್ಟದನ್ನು ಯೋಚಿಸಿದನೆಂದರೆ ಅದು ಕ್ಷುದ್ರ ಪರಿವಾರದ ಪ್ರೇರಣೆಯಿಂದಲ್ಲದೆ ಬೇರೇನು ಅಂತ ಹೇಳ್ತದೆ. ಇದಕ್ಕೆ ದಮನಕ, ಹೌದು, ನೀನು ಹೇಳಿದಂಥ ದೃಷ್ಟಾಂತ ಸುಳ್ಳಲ್ಲ, ಇದಕ್ಕೆ ನಾಲ್ವರ್ ದೂರ್ತರ್ ಓರ್ವ ಬ್ರಾಹ್ಮಣಂ ವಂಚಿಸಿದಂತಹ ಕಥೆಯೂ ಕೂಡ ಇದೆ ಅಂತ ಹೇಳ್ತದೆ ದಮನಕ. ಸಂಜೀವಕನಿಗೆ ಆ ಕತೆ ಗೊತ್ತಿರೋದಿಲ್ಲ, ಏನದು ಅಂತ ಕೇಳುತ್ತೆ. ಆಗ ದಮನಕ, ಒಬ್ಬ ಬ್ರಾಹ್ಮಣ ಯಜ್ಞಕ್ಕಾಗಿ ಒಂದು ಆಡನ್ನ ಬೇರೆ ಊರಿನಿಂದ ಕೊಂಡು ಹೆಗಲು ಮೇಲೆ ಹೊತ್ಕೊಂಡು ಹೋಗ್ತಾ ಇರ್ತಾನೆ. ಅವನನ್ನು ನೋಡಿದಂತಹ ನಾಲ್ಕು ಜನ ಧೂರ್ತರು ಈತನನ್ನ ಮೋಸ ಮಾಡಿ ಆಡನ್ನ ಕೊಂದು ತಿನ್ನೋಣ ಅಂತ ಯೋಚನೆ ಮಾಡಿ ಒಬ್ಬೊಬ್ಬರಾಗಿ ಬೇರೊಂದು ದಾರಿಯಲ್ಲಿ ಬಂದು ಎಲೈ ಬ್ರಾಹ್ಮಣ, ಈ ಶ್ವಾನವನ್ನು ಯಾವುದಕ್ಕಾಗಿ ಹೊತ್ತು ಸಾಗುತ್ತಿರುವೆ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಪಾಪ ಬ್ರಾಹ್ಮಣ ಆಡನ್ನೇ ಹೊತ್ಕೊಂಡು ಹೋಗ್ತಿದ್ದ ಅಲ್ವಾ, ಆದರೂ ಅವನಿಗೆ ತುಂಬಾ ಮೋಸಗೊಳಿಸ್ಬಿಡ್ತಾರೆ ಅವರು. ಇಲ್ಲ, ನೀನು ಹೊತ್ಕೊಂಡು ಹೋಗ್ತಾ ಇರೋದು ಅದು ಆ ನಾಯಿ ಅಂತ ಹೇಳ್ತಾರೆ. ಆದರೂ ಬ್ರಾಹ್ಮಣ ಅವರ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ಮುಂದೆ ಸಾಕ್ತಾನೆ. ಮತ್ತೊಬ್ಬ ಧೂರ್ತ, ಎಲೈ ಭಟ್ಟರೆ, ನೀವು ನಾಯಿಯನ್ನ ಮುಟ್ಟಬಾರದು, ಅದು ನೀತಿಶಾಸ್ತ್ರದಲ್ಲಿದೆ, ಹಾಗಾಗಿ ನೀವು ಇದನ್ನು ಹೊತ್ತು ಸಾಗುತ್ತಿರುವಿರಲ್ಲ, ನೀವೇನು ಹುಚ್ಚರಾಗಿರುವಿರಾ ಅಂತ ಅಪಹಾಸ್ಯ ಮಾಡಿಬಿಡ್ತಾನೆ. ನಾಲ್ಕು ಜನ ಧೂರ್ತರು ಇದೇ ಥರನೇ ಹೇಳ್ತಾರಲ್ವಾ. ಬ್ರಾಹ್ಮಣ ಆಗ ಬಹುಶಃ ಇದು ನಾಯಿನೇನಾ, ನನಗೇನು ಮರುಳು ಹಿಡಿದಿರಬೇಕು, ಅಥವಾ ಇದೇ ಕಾಮರೂಪಿಯಾಗಿದೆ ಅಂತ ತುಂಬಾ ಭಯಗೊಂಡು ಆ ಆಡನ್ನು ಅಲ್ಲೇ ಬಿಟ್ಟು ಓಡೋಗ್ಬಿಡ್ತಾನೆ ಬ್ರಾಹ್ಮಣ. ಅದೇ ತಕ್ಷಣ ನಾಲ್ಕು ಧೂರ್ತರು ತಮ್ಮ ಬುದ್ಧಿ ವಂಚನೋಪಾಯಕ್ಕೆ ತಾವೇ ಮೆಚ್ಕೊಂಡು ಆಡನ್ನು ಕೊಂದು ತಿಂದು ಹಾಕ್ಬಿಡ್ತಾರೆ. ಆದ್ರಿಂದ ಹಲವಾರು ಶಕ್ತಿವಂತರು ಉಪಾಯವನ್ನು ಬಲ್ಲ ದುರ್ಜನರು ಬ್ರಾಹ್ಮಣರ ಕೈಲಿದ್ದ ಆಡನ್ನ ನಾಯಿ ಎಂದು ನಂಬಿಸಿದಂತೆ ಬುದ್ಧಿಪೂರ್ವಕವಾಗಿ ಒಬ್ಬನನ್ನು ವಂಚಿಸಲು ಸಮರ್ಥರಾಗಿರ್ತಾರೆ. ಆ ಪಿಂಗಳಕ ಕೂಡ ನಿಷ್ಕಾರಣವಾಗಿ ನಿನ್ನ ಮೇಲೆ ಮುಳಿದಿದ್ದಾನೆ. ಅಲ್ಲದೆ ಭಯ ಅನ್ನೋದು ಹತ್ತಿರ ಬರೋರ್ಗೆ ಅದಕ್ಕೆ ಅಂಜಬೇಕು. ಭಯ ಹತ್ತಿರ ಬಂದ ಮೇಲೆ ಅದಕ್ಕೆ ನಾವು ಹೆದರ್ಕೊಳ್ಳೇಬಾರ್ದು. ದಮನಕನ ಈ ರೀತಿಯ ಮಾತುಗಳನ್ನ ಕೇಳಿದಂಥ ಸಂಜೀವಕ, ನಾನಾದರೋ ಎತ್ತು, ನನಗೆ ಸಹಾಯಾದಿ ಸಾಹಸ ಉಪಾಯಗಳಾವುದೂ ಗೊತ್ತಿಲ್ಲ. ಪಿಂಗಳಕನಾದರೆ ಮದ್ದಾನೆಗಳ ಹಿಂಡುಗಳನ್ನು ಹಿಂಡುಗೆಡವ ಸಿಂಹ, ಅವನೊಂದಿಗೆ ವೈರತ್ವ ಹೇಗೆ ಸಾಧಿಸಲಿ ಅಂತ ತುಂಬ ದುಃಖದಲ್ಲಿ ಮಾತಾಡುತ್ತೆ. ಇದಕ್ಕೆ ದಮನಕ, ಹೀಗೇಕೆ ಮನಗುಂದಿ ಮಾತನಾಡುವೆ? ದೈವಬಲ ಮನುಷ್ಯ ಬಲ ಎಂಬ ಎರಡರಲ್ಲಿಯೂ ಕಾರ್ಯಸಿದ್ಧಿಯಾಗುವುದು ಅದು ಹೇಗೆ ಅಂತ ಅನೇಕ ಕಥೆಗಳನ್ನು ಹೇಳುತ್ತೆ. ಫಾರ್ ಎಕ್ಸಾಂಪಲ್, ಟಿಂಟಿಬ ಮಿಥುನಂಗಳ ಕತೆ, ಕಚ್ಚಪ ಕತೆ, ದೇವದತ್ತನ ಕತೆ, ಸೊಸೆಯ ಮಾತಂ ಕೇಳದತ್ತೆಯ ಕತೆ, ಯುದ್ಧ ವಿಷಯನೆಂಬ ಮತ್ಸ್ಯದ ಕತೆ, ಇವೆಲ್ಲ ಹೇಳಿ ಕೊನೆಗೆ ರಾವಣನ ಬಗ್ಗೆ ಕೂಡ ಹೇಳ್ತದೆ. ಯಾರು? ದಮನಕ. ತನ್ನ ಬಯಕೆಗಳನ್ನು ವಿರೋಧಿಸಿದನೆಂಬ ಕಾರಣಕ್ಕೆ ತನ್ನ ತಮ್ಮನನ್ನೇ ಕೊಲ್ಲೋದಕ್ಕೆ ಹೋಗಿದ್ದ ರಾವಣ. ಹೀಗಿರ್ಬೇಕಾದ್ರೆ ಪಿಂಗಳಕ ಕೇವಲ ರಜೋಮೂರ್ತಿಯುತ ಅತಿವರ್ತಿಯೂ ಆಗಿರುವನು. ಅರಸ ಕುಪಿತನಾಗಿದ್ದಾಗ ಉಚಿತವಾದಂಥ ಉತ್ತರವಾದರೂ ಬಲ್ಲವರು ನುಡಿಯಬಾರದು. ಹೀಗಿರುವಾಗ ನಮ್ಮ ಅರಸ ಹಲವು ದಿವಸಗಳಿಂದ ಆಹಾರ ಪಡೆಯದೆ ಕೋಪಗೊಂಡ ಸಿಂಹಕ್ಕೆ ಏನಾದರೂ ನಾನು ವಿಚಾರದೃಷ್ಟಿಯಿಂದ ಮಾತನಾಡಿದೆಯಾದರೆ ನನ್ನನ್ನು ಮೊದಲು ತಿಂದು ಮುಗಿಸುವನು. ಆದ್ದರಿಂದ ಮಾತನಾಡುವುದಾಗಲಿ ಅವರ ಕಡೆ ನೋಡುವ ಧೈರ್ಯವಾಗಲಿ ನನಗಿಲ್ಲ ಅಂತ ದಮನಕ ಹೇಳ್ತದೆ. ಈಗ ಮತ್ತೆ ದಮನಕನೇ ಮಾತಾಡುತ್ತೆ. ಸಂಜೀವಕ, ನೀನು ಎಷ್ಟು ಅಂಜಿದರೂ ಸಿಂಹ ನಿನ್ನನ್ನು ಕೊಲ್ಲದೆ ಬಿಡದು ಅಂತ ಹೇಳ್ತದೆ. ಪಾಪ ಸಂಜೀವಕ ಇದನ್ನೆಲ್ಲ ಕೇಳಿಸ್ಕೊಂಡು ನನ್ನನ್ನು ಈಗ ಆ ದೇವರೇ ಕಾಪಾಡಬೇಕು, ಆದರೂ ನಾನು ನನ್ನ ಶಕ್ತಿಯಾನುಸಾರ ಸಾಹಸವನ್ನು ಮಾಡೇ ಮಾಡ್ತೀನಿ ಅಂತ ಸ್ವಲ್ಪ ಧೈರ್ಯ ತಗೊಂಡು ಮತ್ತೆ ದಮನಕನ ಹತ್ರ ಮಾತಾಡುತ್ತೆ. ದಮನಕ, ಆ ಪಿಂಗಳಕ ನನಗೆ ತಪ್ಪನ್ನು ಬಗೆಯುವಾಗ ಹೇಗಿರ್ತಾನೆ, ನಾನದನ್ನು ಹೇಗೆ ತಿಳ್ಕೊಳ್ಳೋದು ಅದನ್ನಾದರೂ ಹೇಳು ನೀನು ಅಂತ ಕೇಳ್ಕೊಳ್ಳುತ್ತೆ. ಯಾರು? ಸಂಜೀವಕ ದಮನಕನ ಹತ್ರ. ಅದಕ್ಕೆ ದಮನಕ, ಆ ಸಿಂಹ ಮೊದಲಿದ್ದ ರೀತಿಯಲ್ಲಿ ಇರದೆ ಶಿಲಾತಲದ ಮೇಲೆ ಕಾಲನ್ನು ಬಾಲವನ್ನು ಹುಡುಗಿ ಅಡಗಿಸಿಟ್ಟುಕೊಂಡು ಕಿವಿಯನ್ನು ಕತ್ತರಿಸಿ ಶರೀರವನ್ನು ಸಂಕೋಚಿಸಿ ನೆಟ್ಟ ದೃಷ್ಟಿಯಿಂದ ನಿನ್ನನ್ನೇ ನೋಡುತ್ತಾ ಇದ್ರೆ ಆಗಲೇ ನೀನು ತಿಳ್ಕೊಂಬಿಡು, ಆ ಪಿಂಗಳಕ ನಿನ್ನ ವಿರುದ್ಧ ಯುದ್ಧಕ್ಕೆ ಸನ್ನದ್ಧವಾಗಿದೆ ಅಂತ ತಿಳಿಯುತ್ತೆ ಅಂತ ಹೇಳುತ್ತೆ. ಇದಕ್ಕೆ ಸಂಜೀವಕ ಸರಿ ಅಂತ ಹೇಳುತ್ತೆ. ದಮನಕ ಈಗ ತನ್ನ ಬಂದಿರುವಂಥ ಕೆಲಸ ಮುಗೀತಲ್ವಾ, ವಿರೋಧವನ್ನು ಕಟ್ಟಿ ಆಯ್ತಲ್ವಾ, ಅಲ್ಲಿಂದ ಹೊರಡುತ್ತೆ. ಹೋಗ್ಬಿಟ್ಟು ದಮನಕ ಇವಾಗ ಕರಟಕನ ಹತ್ರ ಹೋಗಿ ಹೇಳುತ್ತೆ, ಹೇಗೋ ನಾನು ಅನ್ಕೊಂಡಿರೋಂಥ ಕಾರ್ಯ ಮುಗೀತು, ಈಗ ಆ ಕಾರ್ಯ ಫಲ ಕೊಡಬೇಕಷ್ಟೇ, ಕಾದು ನೋಡೋಣ ಅಂತ ಹೇಳುತ್ತೆ. ಇತ್ತ ಸಂಜೀವಕ, ಇನ್ನು ನನಗೆ ಜೀವದ ಆಸೆ ಇಲ್ಲ, ಹೆದರದೆ ಕಾದಾಡುವೆ. ನಾನು ಹೀಗೆ ಭಯ ಪಟ್ಕೊಂಡು ಕುತ್ಕೊಂಡ್ಬಿಟ್ರೆ ಯಮ ಏನು ನನ್ನನ್ನು ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾನ? ಇಲ್ಲ. ಆದ್ದರಿಂದ ನನ್ನದಲ್ಲದ ತಪ್ಪಿಗೆ ನಾನೀಗಲೇ ಹೋಗಿ ಪ್ರತಿಭಟನೆ ಮಾಡ್ತೀನಿ, ಬಳಿಕ ನನಗಾಗುವುದಾಗಲಿ ಅಂತ ತೀರ್ಮಾನ ಮಾಡಿಬಿಟ್ಟು ಸಿಂಹದ ಕಡೆಗೆ ಬೇಗ ಬೇಗ ಹೆಜ್ಜೆಯನ್ನು ಹಾಕುತ್ತೆ. ಯಾರು? ಸಂಜೀವಕ. ಮೊದಲಿನ ರೀತಿ ಹತ್ತಿರ ಹೋಗದೆ ಈಗ ದಮನಕ ಹೇಳಿದಂತಹ ಚಿಹ್ನೆಗಳನ್ನು ಗಮನಿಸಬೇಕು ಅಂತ ತನ್ನ ಮೇಲೆ ಬೇರೆ ಪ್ರಾಣಿಗಳೇನಾದರೂ ಆಕ್ರಮಣ ಮಾಡ್ಬೋದೇನೋ ಅನ್ನೋ ಗಾಬರಿಯಿಂದ ಅತ್ಯಂತ ಹತ್ತಿರವೂ ಅಲ್ಲದ ಅತಿ ದೂರವೂ ಆಗದಂತೆ ಸ್ವಲ್ಪವೇ ದೂರದಲ್ಲಿ ನಿಂತು ಆ ದಮನಕ ಹೇಳಿತ್ತಲ್ವಾ, ಸಿಂಹದ ಹತ್ರ ಈ ಥರ ಚಿಹ್ನೆಗಳು ಕುರುಹುಗಳಿದ್ರೆ ಅದು ಯುದ್ಧಕ್ಕೆ ಸನ್ನದ್ಧವಾಗಿದೆ ಅಂತ, ಆ ಚಿಹ್ನೆಗಳನ್ನು ಗಮನಿಸ್ತಾ ಇರುತ್ತೆ ಸಂಜೀವಕ. ಆತ ಪಿಂಗಳಕ ಕೂಡ ಅದೇ ದಮನಕ ಹೇಳಿರುವಂಥ ಗುರುತುಗಳನ್ನು ನೋಡ್ತಾ ಇರುತ್ತೆ ಈ ಸಂಜೀವಕನ ಹತ್ರ. ಸಂಜೀವಕ ಚೇಷ್ಟೆಗಳನ್ನ ಮಾಡ್ತಾ ಇರುತ್ತೆ. ಅಂದರೆ ಆ ದಮನಕ ಹೇಳ್ತಿರೋಂಥ ಒಂದೊಂದು ಚಿಹ್ನೆಗಳನ್ನು ಗಮನಿಸ್ಕೊಂಡು ಗಮನಿಸ್ಕೊಂಡು ಹತ್ರ ಬರ್ತಾ ಇರುತ್ತೆ, ಆ ಕಡೆ ಈ ಕಡೆ ನೋಡ್ತಾ ಇರುತ್ತೆ, ನನ್ನ ಮೇಲೆ ಯಾರಾದರೂ ಅಟ್ಯಾಕ್ ಮಾಡ್ತಾರಾ ಅಂತ. ಇದನ್ನೆಲ್ಲ ಗಮನಿಸ್ತಿದ್ದಂತಹ ಪಿಂಗಳಕ ಸಂಜೀವಕನ ಚೇಷ್ಟೆಗಳನ್ನು ಕಂಡು ಅತ್ಯಂತ ಕೋಪಿಷ್ಠನಾಗಿ, ಇದು ನನಗೆ ಎರಡನ್ನ ಬಗಿತಾ ಇದೆ, ನನಗೆ ಮೋಸವನ್ನ ಮಾಡಿ ಬಂದಿದೆ ಅಂತ ಅಂದ್ಕೊಂಡು ಪಾಪ ಸಂಜೀವಕನ ಜೊತೆಗೆ ಮಾತು ಕೂಡ ಆಡದೆ ಮದ್ದಾನೆಗಳ ಮೇಲೆ ಎರಗುವಂತೆ ಗೆಳೆಯನ ಮೇಲೆ ದಾಳಿ ಮಾಡಿಬಿಡುತ್ತೆ. ಪಾಪ ಸಂಜೀವಕ ಅಮಾಯಕ ಜೀವಿ, ತನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರತಿದಾಳಿ ಮಾಡಿದಾಗ ಪಿಂಗಳಕನ ಸಿಟ್ಟು ನೆತ್ತಿಗೆ ಏರ್ಬಿಟ್ಟಿರುತ್ತೆ. ಈತ ನನ್ನ ಪ್ರಾಣ ಸ್ನೇಹಿತ ಅನ್ನೋದನ್ನು ಕೂಡ ಯೋಚನೆ ಮಾಡದೆ ಅದೇ ಕ್ಷಣದಲ್ಲಿ ಸಂಜೀವಕನನ್ನು ಕೊಂದು ಹಾಕ್ಬಿಡುತ್ತೆ. ಯಾರು? ಪಿಂಗಳಕ್ಕ. ನೋಡಿ, ಇದನ್ನೆಲ್ಲ ಅಲ್ಲೇ ಸ್ವಲ್ಪ ದೂರದಲ್ಲಿ ಕರಟಕ ದಮನಕ ಇತರೆ ಪ್ರಾಣಿ ಸಂಕುಲ ಎಲ್ಲ ನೋಡ್ತಾ ಇರುತ್ತಲ್ವಾ. ಅತ್ಯಂತ ಭಯಂಕರ ಸ್ವರೂಪದಲ್ಲಿರುವಂತಹ ಮೃಗರಾಜನನ್ನ ನೋಡಿ ಕರಟಕ ದಮನಕನ ಹತ್ರ ಮಾತಾಡುತ್ತೆ. ನಿನ್ನಂತಹ ದುರ್ಮಂತ್ರಿಯಿಂದ ಪಿಂಗಳಕನಿಗೆ ಧರ್ಮಹಾನಿ, ಯಶೋಹಾನಿ, ಈಗ ಪ್ರಾಣಹಾನಿಯೂ ಆಗ್ತಾ ಇತ್ತು. ನಿನ್ನ ಅತಿ ಪಾಂಡಿತ್ಯದಿಂದ ಒಡೆಯನಿಗೆ ಇಷ್ಟೆಲ್ಲ ಅನರ್ಥವಾಯಿತು. ಕಲಹಪ್ರಿಯ ನೀನು. ಕಲಹಪ್ರಿಯರಾದ ಜನರ ಸಂವಾದದಲ್ಲಿ ನೆಲೆಸಿದಂತಹ ಸಾಧು ಜನರಿಗೆ ಅಪಾಯ ತಪ್ಪಿದ್ದಲ್ಲ. ಆದ್ದರಿಂದ ಕಲಹಕ್ಕೆ ಕಾರಣನಲ್ಲದ ಪರಮಮಿತ್ರನನ್ನ ಭೇದಿಸಿ ಕಾಡಿಸಿದ ನೀನು ಕಲಹಪ್ರಿಯನೇ ಸರಿ.
ನಿನ್ನ ಸಮೀಪದಲ್ಲಿ ನಾನಿನ್ನಿರಲಾರೆ ಅಂತ ದಮನಕನನ್ನು ಬಿಟ್ಟು ಕರಟಕ ಅಲ್ಲಿಂದ ಹೊರಟೋಗ್ಬಿಡುತ್ತೆ. ಈ ಕಡೆ ತಾರಾ ಪರ್ವತದ ತಪ್ಪಲಲ್ಲಿ ಬಿದ್ದಿರುವಂತಹ ಸಂಜೀವಕನ ಮೃತದೇಹದ ಮುಂದೆ ಪಿಂಗಳಕ ನಿಂತ್ಕೊಂಡು ಪಾಪ ತುಂಬಾ ದುಃಖ ಆಗ್ಬಿಟ್ಟಿರುತ್ತೆ, ನೋವಾಗಿರುತ್ತೆ ಈ ಪಿಂಗಳಕನಿಗೆ. ಖಿನ್ನ ಮನಸ್ಕನಾಗಿ ಆ ಶರೀರವನ್ನೇ ನೋಡ್ತಾ ಇರುತ್ತೆ, ಸಂಜೀವಕನ ಮೃತ ಶರೀರವನ್ನು ನೋಡ್ತಾ ಇರುತ್ತೆ. ಅದೇ ಸಮಯಕ್ಕೆ ಅಲ್ಲಿಗೆ ದಮನಕ ಬಂದು, ದೇವ, ನೀವು ಈ ದ್ರೋಹಿಯ ಮುಂದೆ ನಿಂತು ಏನನ್ನ ಚಿಂತಿಸುತ್ತಿದ್ದೀರಿ ಅಂತ ಹೇಳ್ತದೆ. ಆಗ ಪಿಂಗಳಕ ಕಡು ಕೋಪದಿಂದ, ಎಲೈ ಪಾತಕಿ, ನಿನ್ನ ಪ್ರೇರಣೆಯಿಂದಲೇ ನಾನು ಈ ಪಶುವನ್ನು ಕೊಂದು ದುರ್ಗತಿ ಮಾಡಿಕೊಂಡೆ. ಇನ್ನು ನಿನ್ನ ಮೇಲೆ ಸಿಟ್ಟಾದರೆ ನನ್ನ ಕೀರ್ತಿಯೇ ಕುಂದಾಗುತ್ತದೆ. ಮರು ಮಾತಾಡದೆ ಇಲ್ಲಿಂದ ತೊಲಗು ಅಂತ ಹೇಳ್ತದೆ. ನರಿ ಸಿಂಹದ ಕಠೋರ ಸ್ವಭಾವ ತಿಳ್ಕೊಂಡಿತ್ತಲ್ವ ಈಗಾಗಲೇ. ಹಾಗಾಗಿ ಪುನಃ, ದೇವ, ನೀವು ನನ್ನನ್ನು ಏನು ಮಾಡಿದರೂ ಸರಿ, ಸಿಂಹದೊಡನೆ ಎತ್ತು ಹೋರಾಡಿತು ಅನ್ನೋ ಕಥೆಯನ್ನು ನಾನು ಇದುವರೆಗೂ ಕೇಳೇ ಇರಲಿಲ್ಲ. ಈ ಸಂಜೀವಕ ನಿಮ್ಮ ಪೂರ್ವಜನ್ಮದ ಶತ್ರು. ನಿಮ್ಮ ಜೊತೆಯೇ ಇದ್ದು ನಿಮಗೆ ಕೇಡು ಬಗೆದು ಕೊಬ್ಬಿನಿಂದ ಸತ್ತಿದೆ. ನೀವು ನಿಮ್ಮ ಆಯುಷ್ಯ ಬಲದಿಂದ ಬದುಕಿದ್ದೀರಿ. ಇಂತಹ ಹಗೆಯನ್ನು ಕೊಂದು ಆನಂದಿಸಬೇಕೇ ಹೊರತು ಚಿಂತಿಸುವುದು ತರವಲ್ಲ ಅಂತ ಹೇಳುತ್ತೆ. ಇದಕ್ಕೆ ಪಿಂಗಳಕ, ಈ ಸಂಜೀವಕನು ಏನಾದರೂ ತಪ್ಪು ಮಾಡಿದರೆ ನಾನು ಅದನ್ನು ಸಹಿಸ್ಕೊಂಬೋದಾಗಿತ್ತು. ಏನೊಂದು ವಿಚಾರಿಸದೆ ನಾನು ಈ ಸಂಜೀವಕನನ್ನು ಕೊಂದು ಈ ಜಗತ್ತಿನಲ್ಲಿ ನಿಂದಿತನಾದೆ. ಇನ್ನು ಇದರ ಗತಿಯನ್ನೇ ನಾನು ಹೊಂದುವೆ, ಆಗದಿದ್ದಲ್ಲಿ ವೈರಾಗ್ಯವನ್ನು ಪಡೆಯುವೆ ಅಂತ ಹೇಳುತ್ತೆ. ಈಗ ಮತ್ತೆ ದಮನಕ, ದೇವ, ನೀವೊಬ್ಬರಲ್ಲ, ಹಿಂದೆ ಕ್ಷತ್ರಿಯರಾಗಿರುವಂತಹ ಯುಧಿಷ್ಠಿರರು ಕೂಡ ಸೋದರರನ್ನ ದಾಯಾದಿಗಳೆಂದು ಕೊಂದು ಬಳಿಕ ವೈರಾಗ್ಯ ಹುಟ್ಟಿ ರಾಜ್ಯಭಾರ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆನಂತರ ಗುರುಗಳು, ಬಂಧು ಜನಗಳು ಎಲ್ಲ ಅವನಿಗೆ ಬುದ್ಧಿ ಹೇಳಿ ರಾಜ್ಯಭಾರ ಮಾಡೋದಕ್ಕೆ ಒಪ್ಪಿಸ್ತಾರೆ. ಆದ್ದರಿಂದ ದೇವ, ನೀವು ನಿಶ್ಚಿಂತರಾಗಿರಬೇಕು ಅಂತ ಹೇಳ್ತದೆ. ಈ ಘಟನೆ ಆದಮೇಲೆ ಪಿಂಗಳಕ ಆ ಸ್ಥಳದಲ್ಲಿ ಇರೋದಕ್ಕೆ ಇಷ್ಟಪಡದೆ ಮತ್ತೊಂದು ರಮ್ಯ ಪ್ರದೇಶಕ್ಕೆ ಹೋಗಿ ಅಲ್ಲಿ ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡಿಕೊಂಡು ಸುಖವಾಗಿ ಜೀವನವನ್ನು ಸಾಗಿಸ್ತದೆ. ಕಾದಾಡಿ ಗೆಲ್ಲಲು ಅಸಾಧ್ಯರಾದ ಪ್ರಸಿದ್ಧರಾದ ಭೀಷ್ಮ ದ್ರೋಣಾದಿಗಳನ್ನು ಭೇದಿಸಿ ಕಾದಾಡಿ ಯುಧಿಷ್ಠಿರನ್ನು ಗೆದ್ದನು. ಆದ್ದರಿಂದ ಸಾಮಾಧಿ ನೀತಿಗಳಿಂದ ಸುನೀತಿ ಸಾಧನವಾಗುವುದು ಭೇದ ನೀತಿ. ಈ ನೀತಿಯಿಂದ ವಿರೋಧಿ ವರ್ಗವನ್ನು ದುರ್ಗಸಿಂಹ ಮತದಿಂದ ಭೇದಿಸಿ ಗೆಲ್ಲಲಿ ಅಂತ ಮೊದಲನೇ ಪ್ರಕರಣ ಭೇದ ಪ್ರಕರಣ ಇಲ್ಲಿಗೆ ಮುಕ್ತಾಯ ಆಗುತ್ತೆ.